ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರೇಷ್ಮೆ ಹುಳಿದಲ್ಲಿ, ರೇಷ್ಮೆ ಗೂಡಲ್ಲಿ, ರೇಷ್ಮೆ ಗೂಡು ನಮಗೆ ರೈಟ್ ಸಿಗಬೇಕಾದ್ರೆ ಯಾವ್ಯಾವಾಗ ರೈಟ್ ಸಿಗ್ತದೆ ಅನ್ನೋ ಮಾಹಿತಿನ ನಾನು ನಿಮಗೆ ಕೊಡ್ತಾಯಿದ್ದೀನಿ. ಆ ಮಾಹಿತಿ ಪ್ರಕಾರ ನೀವು ತಿಳ್ಕೊಳ್ಳಿ ಬೇಕಾದ್ರೆ. ಮೊದಲೇಟ್ಗೆ ಸ್ನೇಹಿತರೆ, ರೇಷ್ಮೆ ಹುಳಿಗೆ ಲಾಟ್ಗಳು ಕಮ್ಮಿ ಇರಬೇಕು ಮಾರ್ಕೆಟ್ಗಳಲ್ಲಿ, ಗೂಡು ಕ್ವಾಲಿಟಿ ಚೆನ್ನಾಗಿರಬೇಕು, ಬಿಸಿಲು ಚೆನ್ನಾಗಿ ಹೊಡೆದಿರಬೇಕು. ಗೂಡು ನಾವು ಬಿಡ್ತೀವಲ್ಲ ಚಂದ್ರಿಕೆಗಳಿಗೆ, ಆವಾಗ ತೆಳುವಾಗಿ ಒಂದು ಚಂದ್ರಿಕೆಗೆ ಒಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ಕಾಲು ಕೆ ಜಿ ಬರುವಂಗೆ ತೆಳ್ಳಗೆ ಬಿಟ್ಕೊಂಡ್ರೆ ಗೂಡು ಚೆನ್ನಾಗಿ ವಿಶಾಲವಾಗಿ ಪರಿತಿದೆ. ಮರದ ನೆರಳಲ್ಲಿ ಬಿಟ್ಟಾಗ ಇನ್ನೂ ಚೆನ್ನಾಗೇ ಪರಿತಿದೆ ಗೂಡು, ಕ್ವಾಲಿಟಿ ಚೆನ್ನಾಗಿರ್ತದೆ. ತೋಟಗಳಿಗೆ ನಮಗೆ DAP, potash, magnesium, ammonium sulphate 17-17, 20-20, ಕೊಟ್ಟಿಗೆ ಗೊಬ್ಬರ ಇವು ಹಾಕ್ಬಿಟ್ಟು ವರ್ಷಕ್ಕೊಂದು ಒಮ್ಮೆ ಉಳುಮೆ ಮಾಡಿ ಅವನ್ನೆಲ್ಲ ನೀರು ಹಾಯಿಸಿದಾಗ ಸೊಪ್ಪು ಬಂದಾಗ ಆ ಸೊಪ್ಪಿಂದ ಕ್ವಾಲಿಟಿ ಸೊಪ್ಪಿರ್ತದೆ. ಆವಾಗ ಹುಳುಗಳು ದಷ್ಟಪುಷ್ಟವಾಗಿ ಬೆಳೀತವೆ, ಗೂಡು ಚೆನ್ನಾಗಿರ್ತದೆ. ಆವಾಗೂ ಸಹಿತ ನಮಗೆ ಗೂಡಿಗೆ ಎಲ್ಲದಕ್ಕಿಂತ ಒಂದು 10 ರೂಪಾಯಿ ಜಾಸ್ತಿನೇ ಡೌನ್ ಆಗಿದ್ರೂ ಸಹಿತ ಬೆಳೆನೂ ಚೆನ್ನಾಗಾಯ್ತದೆ, ಗೂಡು ಸಹಿತ ಚೆನ್ನಾಗಿರ್ತದೆ, ರೈಟು ಸಹಿತ ಮಾರ್ಕೆಟಲ್ಲಿ ಸಿಗ್ತದೆ. ಮಾರ್ಕೆಟ್ಗೆ ಕಾಯಿಗೂಡನ್ನ ತಗೊಂಡು ಹೋಗ್ಬಾರ್ದು ಚೀಲದಲ್ಲಿ ತುಂಬಿ. ಕಾಯಿಗೂಡು ತಗೊಂಡೋದಾಗ ಏನಾಯ್ತದೆ ಅಂದರೆ ಎಲ್ಲ ನೀರಿನ ಥರ ಆಗಿಬಿಟ್ಟು ಮೆಲ್ಟಾಗೋಯ್ತದೆ. ಆವಾಗ ರೈಟು ಡೌನ್ ಆಯ್ತದೆ, ನಮಗೆ ಗೂಡಿಗೆ ರೈಟ್ ಸಿಗಲ್ತು ಮಾರ್ಕೆಟಲ್ಲಿ. ರೇಷ್ಮೆ ಸೊಪ್ಪಿಗೆ ಕುಡಿಗೆ ಹುಳ ಬೀಳೋ ಟೈಮಲ್ಲಿ ಆವಾಗ ಸೊಪ್ಪು ಎಲ್ಲ ಕಡೆ ಕಮ್ಮಿ ಬೆಳೀತಾರೆ. ಯಾಕಂದರೆ ಸೊಪ್ಪು ಒಂದು 100 ಮಟ್ಟೆ ಬೆಳೆನೂ ಒಂದು 50 ಮಟ್ಟೆಗೆ ಬಂದುಬಿಡ್ತಾರೆ, 200 ಮಟ್ಟೆ ಬೆಳೆಯೋರು 100 ಮಟ್ಟೆಗೆ ಬಂದುಬಿಡ್ತಾರೆ, 50 ಮಟ್ಟೆ ಬೆಳೆ 25 ಮಟ್ಟೆಗೆ ಬಂದುಬಿಡ್ತಾರೆ. ಸೊಪ್ಪು ಬರೋಲ್ಲ, ಕುಡಿಗೆಲ್ಲ ಹುಳ ಬೀಳ್ತಾ ಇರ್ತದೆ, ಡ್ರಿಪ್ಸ್ ಬರ್ತಾ ಇರ್ತದೆ. ಬೇಸಿಗೆಗಾಲದಲ್ಲಿ ಬೋರ್ ನಿಂತಾಗ ನಮ್ಮ ರೈತರುಗಳು ನೀರಿನ ವ್ಯವಸ್ಥೆ ಕಮ್ಮಿ ಆದಾಗ ಅವಾಗೂ ಸಹಿತ ರೇಷ್ಮೆ ಕಡಿಮೆ ಬೆಳೀತಾರೆ, ಅವಾಗೂ ಸಹಿತ ಗೂಡು ರೈಟ್ ಆಯ್ತದೆ. ಚಳಿಗಾಲದಲ್ಲಿ ಹೆಚ್ಚಿಗೆ ಚಳಿ ಹೊಡೆದಾಗ ಆವಾಗ ಸೊಪ್ಪು ಬರೋಲ್ಲ, ತೋಟದಲ್ಲೇ ಸೊಪ್ಪು ಬರೋಲ್ಲ. ಏನು 100 ಮಟ್ಟೆ ಮೇಯಿಸೋ ತೋಟ ಒಂದು 50 ಮಟ್ಟೆ ಮೇಯಿಸೋದು ಎಕ್ಕಾಸ. ಅವಾಗೂ ಸಹಿತ ನಮ್ಮ ರೈತರುಗಳು ಚೆನ್ನಾಗಿ ಔಷಧಿ ಹೊಡೆಸ್ಕೊಂಡು ಬಯಲು ತೋಟದಲ್ಲಿ ಸೊಪ್ಪು ತೆಗೆದ್ರೆ ಅವಾಗೂ ಸಹಿತ ರೇಷ್ಮೆಗೆ ರೇಟ್ ಸಿಗ್ತದೆ. ಹುಳುಗಳು ರೇಷ್ಮೆ ಮನೆಯಲ್ಲಿ ಆದಷ್ಟು ತೆಳ್ಳಗೆ ಮಾಡಿಕೊಂಡಾಗ ಹುಳನೂ ಸಹಿತ ದಪ್ಪ ಬರ್ತವೆ, ಗೂಡು ಸಹಿತ ಚೆನ್ನಾಗಿ ಕಟ್ತವೆ. ಇಷ್ಟೊಂದೆಲ್ಲ ಕ್ರಮಗಳನ್ನ ಸ್ನೇಹಿತರೆ ಅನುಸರಿಸಿದಾಗ ಮಾತ್ರ ನಮ್ಮ ರೇಷ್ಮೆಗೆ ಗೂಡಿಗೆ ರೈಟ್ ಸಿಗ್ತದೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.